ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶೈಲು ಸುನಿಲ್. ಸೊ ಇವತ್ತಿನ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ದಿದ್ದಂಥ ಒಂದು ಕ್ವೆಶನ್ಗೆ ನಾನು ಆನ್ಸರ್ ಮಾಡಬೇಕು. ಆ್ಯಂಡ್ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ, ಏನಪ್ಪ ಇದು, ಏನು ಭಯ ಹೀಗೆಲ್ಲ. ಸೊ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ಅಂದರೆ ಎಲ್ಲರೂ ಹೇಳೋದಷ್ಟೇ, ಮಕ್ಕಳು ಅಂದರೆ ಎರಡು ಮಗು ಇರಬೇಕು ಮನೆಯಲ್ಲಿ, ಎರಡು ಕಣ್ ಥರ ಎರಡು ಮಕ್ಕಳು ಇರಬೇಕು ಅಂತ. ಸೊ ಇನ್ನು ಕೆಲವ್ರು ಅನ್ಕೋಬೋದು, ಏನು ಎರಡು ಮಕ್ಕಳನ್ನ ಸಾಕೋಕ್ಕಾಗಲ್ವಾ ಮಕ್ಕಳು ಮಾಡಿಕೊಂಡ್ರೆ, ಒಂದೇ ಮಗುಗೆ ಎಜುಕೇಷನ್ ಎಜುಕೇಷನ್ ಅಂತಾರೆ, ಇನ್ನೊಂದು ಮಗುಗೂ ಮಾಡ್ಬೋದಲ್ವ, ಏನು ಹಂಗೆ ಓದಿಸ್ಬೇಕು ಹಿಂಗೆ ಓದಿಸ್ಬೇಕಂತ ಏನಿಲ್ಲ, ಈಗ ಮಾಡ್ತಾ ಇರೋ ಖರ್ಚಲ್ಲಿ ಅರ್ಧ ಖರ್ಚು ಆ ಮಗುಗೆ, ಇನ್ನು ಅರ್ಧ ಖರ್ಚು ಈ ಮಗುಗೆ ಅಂತ ಮಾಡ್ಬೋದಲ್ವ, ಅದೇನು ದೊಡ್ಡ ವಿಷಯನ ಅನ್ನೋರು ಇರ್ತಾರೆ. ಅಂದರೆ ಒಂದು ಮಗು, ಎರಡು ಮಗು, ಮೂರು ಮಗು, ಇದೆಲ್ಲ ಅವರ ಪ್ಲ್ಯಾನ್, ಒಂದು ಪ್ಲ್ಯಾನಿಂಗ್ ಅಂತ ಇರುತ್ತೆ ಲೈಫಲ್ಲಿ. ಪ್ಲ್ಯಾನಿಂಗ್ ಪ್ರಕಾರನೇ ಎಲ್ಲ ಆಗೋದು. ಸೊ ಪ್ಲ್ಯಾನಿಂಗ್ ಇಲ್ಲ ಅಂತ ಅಂದರೆ ಏನೂ ಆಗೋದಿಲ್ಲ. ಸೊ ಹಂಗಿರುತ್ತೆ ಒನ ಒಬ್ಬೊಬ್ರು ಮೈಂಡ್ ಸೆಟ್ಟು. ಪ್ಲ್ಯಾನಿಂಗ್ ಪ್ರಕಾರ ಅಂದರೆ ನಮ್ಮ ಮಗುನ ಹಿಂಗೆ ಸಾಕಬೇಕು ಅಂದರೆ ನಾವು ಹಿಂಗೆ ಸಾಕ್ಬೇಕು ಹಂಗೆ ಸಾಕ್ಬೇಕು ಅನ್ನೋದಕ್ಕಿಂತ ಅವರ ನೀಡ್ಸ್ ಏನಿದೆ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿದ್ಯಾ ಲೈಫಲ್ಲಿ, ಅವ್ರು ಮುಂದೊಂದು ದಿನ ನನ್ಗೆ ಏನು ಮಾಡಿದ್ಯಾ ಅಂತ ಕೇಳಬಾರ್ದು ಮಕ್ಕಳು. ಸೊ ಈ ಕೇಳೇ ಕೇಳ್ತಾರೆ ಗುರು, ನೀವು ಎಷ್ಟೇ ಚೆನ್ನಾಗಿ ಮಕ್ಕಳನ್ನ ಸಾಕಿ ಏನೇ ಮಾಡಿ ಮೇಲಿಂದ ಅವ್ರ ಉದ್ದ ಕೆಳಗೆವರೆಗೂ ಮಾಡಿದ್ರು ಲಾಸ್ಟಲ್ಲಿ ಒಂದು ಸ್ಟೇಜಿಗೆ ಬಂದಮೇಲೆ ಬರೋ ಪ್ರಶ್ನೆ, ನನ್ಗೇನು ಮಾಡಿದ್ಯಾ ನೀನು, ಅವ್ರನ್ನ ನೋಡು, ಇವ್ರನ್ನ ನೋಡು, ಅವರಪ್ಪ ಅಮ್ಮನ ನೋಡು, ಇವರಪ್ಪ ಅಮ್ಮನ ನೋಡು. ಸೊ ಹಿಂಗೆಲ್ಲ ಒಂದಷ್ಟು ಕ್ವೆಶನ್ಸ್ಗಳೇ ಜಾಸ್ತಿ ಅಂತ ಹೇಳ್ಬೋದು. ಮಾ ಅಂದರೆ ಅವ್ರು ಏನು ಮಾಡೋದು ಏನು ಬಿಡೋದು ಮಕ್ಕಳಿಗೆ, ಏನು ಮಾಡಿದ್ರು ಲೈಫಲ್ಲಿ ಹೆಂಗೆ ಅಂತ ಅಂದರೆ ಅವ್ರನ್ನ ಹುಟ್ಟಿದಾಗಿಂದ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಹಿಡಿದು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಎಲ್ಲದ್ರಿಂದನೂ, ಯಾವುದ್ರಲ್ಲೂ ಅವ್ರಿಗೆ ಇಷ್ಟು ಕಮ್ಮಿ ಆಗಬಾರ್ದು, ಹಂಗೆ ನೋಡ್ಕೋಬೇಕು ಅನ್ನೋದು ಅಪ್ಪ ಅಮ್ಮನ ಆಸೆ. ಸೊ ಹಾಗೆ ತಗೊಂಡೋಗಿ ಅವ್ರನ್ನ ಒಂದು ಲೆವೆಲ್ಗೆ ಇನ್ನೇನು ಹಬ್ಬ ನಮ್ಮ ಜವಾಬ್ದಾರಿ ಕಳೀತು, ಇವಾಗ ಅವನ ದಾರಿ ಅವ್ನು ನೋಡ್ಕೊಳ್ಳೋಂಗೆ ಆಗಿದ್ದಾನೆ, ಒಂದು ಲೈಫಲ್ಲಿ ಸೆಟಲ್ ಆಗಿದ್ದಾನೆ, ಅವ್ನ ಕಾಲ ಮೇಲೆ ಅವ್ರು ನಿಂತ್ಕೋತಾ ಇದ್ದಾರೆ ಅನ್ನೋವರೆಗೂ ಪುಷ್ ಮಾಡ್ತಾರೆ ಮ ಅಪ್ಪ ಅಮ್ಮ. ಸೊ ಮಕ್ಕಳು ಏನು ಅಂತಂದ್ರೆ ನಾವು ಚಿಕ್ಕದ್ರಿಂದ ಹಿಡಿದು ನಮ್ಮನ್ನು ಪುಷ್ ಮಾಡ್ಬೇಕು ಅಲ್ಲಿವರೆಗೂ. ಸೊ ಬೆಳೆದಿರೋ ಮಕ್ಳಿಗೆ ಹಂಗಂತ ಅನ್ಸೋದು. ಕಷ್ಟಪಟ್ಟು ಮೇಲ್ ಬರೋರು ಯಾರು ಅಂತಂದ್ರೆ ಅವ್ರಿಗೆ ತಿನ್ನೋಕೆ ಊಟ ಇರಲ್ಲ, ಹಾಕೊಳಕ್ ಬಟ್ಟೆ ಇರಲ್ಲ. ಅಂದ್ರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಹೇಳ್ತಾ ಇರೋದು ನಾನು, ಎಲ್ರಿಗೂ ಅನ್ವಯಿಸುತ್ತೆ ಅಂತಲ್ಲ, ಎಲ್ಲರೂ ಹಂಗೆ ಇರ್ತಾರೆ ಅಂತಲ್ಲ. ಸೊ ಆ ಥರ ಏನು ಇಲ್ದೇ ಇರೋರು ಕಷ್ಟಪಟ್ಟು ನಾವು ಹೆಂಗಾದ್ರೂ ಮೇಲ್ ಬರ್ಬೇಕಪ್ಪ, ನಮ್ಮ ಜೀವನ ಹಿಂಗೆ ಇದ್ರೆ ಆಗಲ್ಲ, ನನ್ನ ಮೇಲೆ ಒಂದಷ್ಟು ಜವಾಬ್ದಾರಿಗಳಿರುತ್ತೆ, ಸೊ ಆ ಥರ ಇರ್ತಾರೆ. ಇನ್ನೂ ಒಂದಷ್ಟು ಜನ ಮಕ್ಕಳು ಎಷ್ಟು ಇದಾಗಿ ಮೃದುವಾಗಿರ್ತಾರೆ ಅಂತಂದರೆ, ಸೊ ಅಷ್ಟೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಎಲ್ಲ ಇದ್ರೂ ನಾನು ಏನಾದರೂ ಮಾಡ್ಬೇಕು ಲೈಫಲ್ಲಿ ಅನ್ನೋ ಒಂದು ಮೈಂಡ್ಸೆಟ್ ಇರುತ್ತೆ. ಇನ್ನು ಮಾಮೂಲಿ ಸಣ್ಣ ಪುಟ್ಟ ಇರ್ತಾರಲ್ಲ ಅವರು ಎಷ್ಟೇ ಮಾಡಿದ್ರು ಕೊನೇಲಿ ಏನು ಮಾಡಿದ್ರಿ ನನಗೆ, ಏನು ಮಾಡಿಟ್ಟಿದ್ದೀರಾ ತೋರಿಸಿ, ಅವರಪ್ಪ ಅಮ್ಮ ಅದು ಓದಿಸಿದ್ರು, ಇವರಪ್ಪ ಅಮ್ಮ ಅದನ್ನ ತಗೊಟ್ರು, ಇದನ್ನ ತಗೊಟ್ರು, ನೀವೇ ನನ್ಗೆ ತಗೊಟ್ಟಿದ್ದೀರಾ, ಈ ಥರ ಎಲ್ಲ ಲೈಫ್ ಇವಾಗಿರೋದು ಹಾಗೇನೇನೆ. ಸೊ ಸೆಕೆಂಡ್ ಬೇಬಿ ಮಾತಿಗೆ ಕೊನೆಗೆ ಬರ್ತೀನಿ. ಅದಕ್ಕೆ ಮುಂಚೆ ನನ್ನ ಮಗ ಹುಟ್ಬೇಕಾದ್ರೆ ಕೋವಿಡ್ ಟೈಮು. ಜೀವನದಲ್ಲಿ ಆಗಿರಲಿ ಲೈಫಲ್ಲಿ ಆಗಿರಲಿ ಎರಡು ಒಂದೇ ಜೀವನ, ಲೈಫ್ ಎರಡೂನು. ಮನುಷ್ಯ ವ್ಯಕ್ತಿನ ನಾವು ಯಾವಾಗ ಇಂಪಾರ್ಟೆಂಟ್ ಆಗ್ತಾರೆ ಅಂತಂದರೆ, ನಾವು ಕಷ್ಟದಲ್ಲಿದ್ದಾಗ ಬಂದು ಯಾರು ನೋಡ್ತಾರೆ, ಕಷ್ಟದಲ್ಲಿದ್ದಾಗ ಬಂದು ದುಡ್ಡನ್ನೇ ಕೇಳ್ತಾರೆ ಅವರು ಅಂತ ಮಾತು ಬಿಡೋ ಜನಗಳು ಬೇರೆ. ಕಷ್ಟ ಅಂತ ಬಂದಾಗ ಅವರ ಸಮಾಧಾನದ ಮಾತು ನಮಗೆ ನೆರ ಆಗ್ಬೋದು. ಸೊ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಈಗ ನನ್ಗೊಂದು ಹತ್ತು ಸಾವಿರ ದುಡ್ಡು ಬೇಕು, ನಾನು ಅವ್ರಿವ್ರನ್ನ ಕೇಳ್ತೀನಿ, ತುಂಬಾ ಫಸ್ಟ್ರೇಷನಲ್ಲಿ ಇರ್ತೀನಿ ನಾನು, ಯಾರು ಹೇಳೋದನ್ನು ಕೇಳೋ ಅಂಥ ಸಿಚುವೇಶನಲ್ಲಿ ಇರಲ್ಲ. ದುಡ್ಡು ಬೇಕಷ್ಟೇ ನನ್ಗೆ ಇವಾಗ ಅನ್ನೋ ಟೈಮಲ್ಲಿ ಬಂದು ಒಬ್ಬರು ಸಾಕು, ಬಂದು ತುಂಬ ಸಮಾಧಾನವಾಗಿ ಏನಾಯಿತು, ನನ್ನ ಕೈಯಲ್ಲಿ ದುಡ್ಡು ಕೊಡೋಕ್ಕಾಗದೇ ಇರ್ಬೋದು, ಬಟ್ ಸಮಾಧಾನದ ಮಾತನ್ನ ಯಾರು ಆಡಿ ಅವ್ರ ಮನಸ್ಸನ್ನ ನಿರಾಳ ಮಾಡ್ತಾರಲ್ವ, ಅಂಥವ್ರು ಬೇಕಾಗಿರೋದು ಮನುಷ್ಯರಿಗೆ ಲೈಫಲ್ಲಿ. ಸಂಬಂಧಿಕರೇ ಆಗಿರ್ಬೋದು, ಫ್ರೆಂಡ್ಸೇ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು, ನಮಗೆ ಕ್ಲೋಸ್ ಇರೋರೇ ಆಗಿರ್ಬೋದು. ತುಂಬ ಲೈಫಲ್ಲಿ ಕಷ್ಟ ಅಂತ ಬಂದಾಗ ಜೊತೆಗಿರೋರು ಬೇಕು. ಕಷ್ಟದಲ್ಲಿಲ್ಲದೆ ಸುಖ ಇರುವಾಗ ಎಲ್ಲರೂ ಬರ್ತಾರೆ, ಯಾರು ಬೇಕಾದರೂ ಬರ್ತಾರೆ. ನಾವು ಪ್ರೀತಿ ತೋರಿಸಿದ್ರೆ ಮಾತಾಡ್ಸೋಕೆ ಎಷ್ಟು ಜನ ಬೇಕು, ನಟನೆ ಮಾಡೋದಕ್ಕೆ ಎಷ್ಟು ಜನ ಬೇಕು. ಸೊ ಕಷ್ಟದಲ್ಲೇ ಆಗದೆ ಇರೋರು ನಾವು ಸುಖದಲ್ಲಿದ್ದಾಗ ಏನಕ್ಕೆ ಬೇಕು ಅಂತ ಜನ. ಇದು ಏನಕ್ಕೆ ಮಾತು ಅಂತ ಅಂದರೆ, ನಂದು ಫಸ್ಟ್ ಬೇಬಿ, ಫಸ್ಟ್ ಪ್ರೆಗ್ನೆನ್ಸಿ ಇದ್ದಾಗ ನಾನು ಒಬ್ಬಳೇ ಬರ್ತೀನಿ. ನಾನು ಪಂಜಾಬಿಂದ ನಾನು ಒಬ್ಬಳೇ ಟ್ರಾವೆಲ್ ಮಾಡ್ಕೊಂಡು ಬರ್ತೀನಿ. ಕೋವಿಡ್ ಸ್ಟಾರ್ಟ್ ಆಗುತ್ತೆ ನನ್ನ ಡೆಲಿವರಿ ಟೈಮ್, ಫೆಬ್ರವರಿಗೆನೆ ಕೋವಿಡ್ ಸ್ಟಾರ್ಟ್ ಆಗಿಬಿಡುತ್ತೆ. ನನ್ನ ಡೆಲಿವರಿ ಟೈಮಲ್ಲಿ ನನ್ನ ಹಸ್ಬೆಂಡ್ ಕೂಡ ಬರೋಕ್ಕಾಗದೇ ಇರುವಂಥ ಸಿಚುವೇಶನ್. ನಂತರನೇ ಎಷ್ಟು ಮಹಿಳೆಯರು, ಎಷ್ಟು ಹೆಣ್ಮಕ್ಳು ನೋವು ಪಟ್ಟಿರ್ತಾರೋ, ಪ್ರೆಗ್ನೆನ್ಸಿ ಟೈಮಲ್ಲಿ ಆಗಿರ್ಬೋದು, ಡೆಲಿವರಿ ಟೈಮ್ ಆಗಿರ್ಬೋದು. ಕೋವಿಡ್ ಟೈಮ್ ದೂರದವ್ರು ಬೇಡ, ಹತ್ರದವ್ರು ಆಗ್ಬೋದಿತ್ತು, ಆಗಿಲ್ಲ. ಆಗಿರೋರ್ಗೆ ನಾನು ತುಂಬಾ ಥ್ಯಾಂಕ್ಫುಲ್ ಆ್ಯಂಡ್ ಗ್ರೇಟ್ಫುಲ್ ಆಗಿರ್ತೀನಿ ಯಾವಾಗಲೂ ಲೈಫಲ್ಲಿ. ಸೊ ಆಗಿಲ್ಲದೆ ಇರೋರು ಅಂತ ಅಂದರೆ ಅವರು ಹೆಂಗೆ ಅಂತ ಅಂದರೆ, ನನ್ನ ಪ್ರೆಗ್ನೆನ್ಸಿ ಇಲ್ಲಿದ್ದಾಗಲೂ ಇಲ್ಲ, ನನ್ನ ಮಗ ಹುಡೋ ಟೈಮಲ್ಲೂ ಇಲ್ಲ, ನನ್ನ ಮಗ ಹುಟ್ಟು ಆಗಿ ಅವನು ಸ್ವಲ್ಪ ಹುಟ್ಟಾಗ್ಲೂ ಇಲ್ಲ, ಆಮೇಲೆ ಒಂದು six month, seven month, eight month ಹಿಂಗೆಲ್ಲ ಆದಮೇಲೆ ಕ್ಲೋಸ್ ಆಗುವಂತಹ ರಿಲೇಟಿವ್ಸ್ ಇರ್ತಾರಲ್ಲ, ಅದು ಒಂದು ಮನಸ್ಸಿಗೆ ಬೇಜಾರಾಗುತ್ತೆ. ಸೊ ಏನು ಅಂತಂದರೆ, ಕೋವಿಡ್ ಟೈಮಲ್ಲಿ ನನ್ನ ಮಗನಿಗೆ, ನನ್ನ ಮಗ ಹುಟ್ಟಬೇಕಾದ್ರೆ ನಮ್ಮ ಮಮ್ಮಿ ಒಬ್ಬರೇ ನನ್ನ ಜೊತೆ ಇದ್ದಿದ್ದು, ನನ್ನ ತಮ್ಮ, ನಮ್ಮ ಡ್ಯಾಡಿ, ಇಷ್ಟು ಇಷ್ಟು ಜನ. ಮತ್ತು ನನ್ನ ಡೆಲಿವರಿ ಆಗಿದ್ದು ಫೈವ್ ಫಾರ್ಟಿ ನೈನ್, ಇವತ್ತು ಮಂಗಳವಾರ five forty nine two thousand twenty ಏಪ್ರಿಲಲ್ಲಿ ನನಗೆ ಡೆಲಿವರಿ ಆಯಿತು. ಸೊ ಮಾರ್ನಿಂಗ್ ಸಿಕ್ಸ್ ತರ್ಟಿಗೇನೆ ನಮ್ಮ ಅಪ್ಪ ಊಟ ತೊಗೊಂಡು ಬಂದರು. ನಮ್ಮ ಅಪ್ಪ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿಯವರ ಎರಡನೇ ಅಕ್ಕ ಊಟ ತೊಗೊಂಡು, ಬ್ರೇಕ್ಫಾಸ್ಟ್ ತೊಗೊಂಡು ಬಂದರು. ನಾನು ತಿಂತೀನೋ ಬಿಡ್ತೀನೋ ಅದು ಅವ್ರ ಸೆಕೆಂಡರಿ. ಇಡ್ಲಿ, ಬಾತು, ವಡೆ ಎಲ್ಲನೂ ತೊಗೊಬಂದ್ರು. ಯಾಕೆ ಇವಳಿಗೆ ಸಿ ಸೆಕ್ಷನ್ ಆಗಿದೆ, ತಿನ್ನಿಸ್ದೇ ಇರಬಾರ್ದು ಅಂತಲ್ಲ, ತಿನ್ನಿಸ್ಬೇಕು ಇವಳಿಗೆ, ಸಿ ಸೆಕ್ಷನ್ ಆಗಿರೋದು ಪಾಪ ಹಿಂಗೋ ಏನೋ ಅಂದರೆ ನನ್ನ ಕಸಿನ್ಗೆ ನಾರ್ಮಲ್ ಡೆಲಿವರಿ ಆಗಿತ್ತು, ಆಗ ಫೈವ್ ಇಯರ್ಸ್ ಮೇಲಾಗಿತ್ತು. ಸೊ ನನಗೆ ಸಿ ಸೆಕ್ಷನ್, ಅವ್ರಿಗೆ ಸಿ ಸೆಕ್ಷನ್ ಅಂದರೆ ಆಶ್ಚರ್ಯ, ಓ ಸಿ ಸೆಕ್ಷನ್ ಆಗ್ಬಿಟ್ಟಿದೆ ಪಾಪ ಹೆಂಗೋ ಎಂತೋ ಅಂತ. ನಮ್ಮ ಅಪ್ಪಂಗೆ ಹುಷಾರಿಲ್ಲ, ನಾನು ಸೀರಿಯಸ್ಲಿ ಹೇಳ್ತೀನಿ. ಅಪ್ಪ ಅಂದರೆ ನಮ್ಮ ತಾತ. ಆರು ನಮ್ಮ ಅಕ್ಕ ಇದ್ದಾರಲ್ಲ ಮನೇಲಿ ಇವಾಗ, ನಮ್ಮ ಅಜ್ಜಿ ಹೋದ್ಮೇಲೆ ನಮ್ಮ ಅಕ್ಕನೇ ನೋಡ್ಕೊಳ್ಳೋದು ಅಂತ ಹೇಳಿದೆ. ಸೊ ಐದುವರೆಗೆ ಎದ್ದು ಅವ್ರ ಕೈಯಲ್ಲಿ ಅಡುಗೆ ಮಾಡಿಸ್ಕೊಂಡು, ಕೋವಿಡ್ ಟೈಮಲ್ಲಿ ಡಾಕ್ಟರ್ ಬಿಟ್ಟಿಲ್ಲ, ಜಗಳ ಆಡ್ಕೊಂಡು ಒಳಗಡೆ ಬಂದು ನನ್ಗೆ ಊಟ ತಿನ್ನಿಸಿ ಪಾಪನ್ ನೋಡ್ಕೊಂಡು ಹೋಗಿದ್ದಾರೆ ಅಂತ. ಅಷ್ಟೊಂದು ಕಷ್ಟಪಟ್ಟು ಬರೋ ನೆಸೆಸಿಟಿ ಅವ್ರಿಗೂ ಇರಲಿಲ್ಲ, ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ರೂ. ಬಟ್ ಅದೆಲ್ಲ ಆಯಿತು, ಸಖತ್ ಸಫರಿಂಗ್ ಮಾಡಿಬಿಟ್ಟಿದ್ದೀನಿ. ನನಗೆ ಈ ಮಗುನು ಸಾಕು, ಈ ಮಗು ಮಾಡ್ಕೊಳ್ಳೋದು ಸಾಕು, ಈ ಥರ ಸಂಕಟಗಳನ್ನ ಅನುಭವಿಸೋದು ಸಾಕು. ಲೈಫಲ್ಲಿ ಎಲ್ರಿಗೂ ಒಂದು ಕಷ್ಟ ಕಷ್ಟ ಸಿಚುವೇಶನ್ ಅಂತ ಬಂದೇ ಬರುತ್ತೆ. ಆವಾಗ ಯಾರು ನಮ್ಮ ಜೊತೆ ಇರ್ತಾರೆ, ಯಾರು ನಮ್ಮ ಹತ್ರದಲ್ಲಿರ್ತಾರೆ, ಯಾರು ನಮ್ಮ ಕಷ್ಟಕ್ಕೆ ಆಗ್ತಾರೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ಜೀವನದಲ್ಲಿ ಕಷ್ಟದಲ್ಲಿ ಯಾರು ಇರ್ತಾರಲ್ವ ನಮ್ಮ ಜೊತೆ, ಅವರು ಲೈಫ್ ಲಾಂಗ್ ಕೊನೆವರೆಗೂ ಇರ್ತಾರೆ. ಅವ್ರು ಯಾರೇ ಆಗಿರ್ಬೋದು, ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್, ನಿಮ್ಮ ಕ್ಲೋಸ್ ಆಗಿರೋರಾಗಿರ್ಬೋದು, ನಿಮ್ಮ ಕ್ಲೋಸ್ ರಿಲೇಟಿವ್ಸ್ ಆಗಿರ್ಬೋದು, ಅವ್ರು ಲೈಫ್ ಟೈಮ್ ಇದ್ದೇ ಇರ್ತಾರೆ. ಅವ್ರಿಗೆ ಯಾರಿಗೂ ಕೇರ್ ಮಾಡಲ್ಲ. ಅದು ರಿಯಲ್ ಆ್ಯಂಡ್ ಪ್ಯೂರ್ ಲವ್ ಅಂತ ಹೇಳ್ಬೋದು. ಸೊ ನನಗೆ ಆ ಟೈಮಲ್ಲಿ ಅನ್ನಿಸ್ತು, ಯಾರಿದೇನು ಪ್ರಯೋಜನ ಗುರು, ಚೆನ್ನಾಗಿದ್ದಾಗ ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ. ಸೊ ಒಂಚೂರು ಕಷ್ಟ ಅಂತ ಬಂದಾಗ ಈ ಥರ ಮಾಡೋರು ಇರ್ತಾರಲ್ಲ ಅಂತ. ಆಮೇಲೆ ನನಗೆ ರಿಯಲೈಸ್ ಆಗಿದ್ದು, ಅಲ್ಲಿವರೆಗೂ ಏನಿಲ್ಲ, ನನ್ನ ಡಿಸ್ಚಾರ್ಜ್ ಆದಮೇಲೆ ಏನೂ ಇಲ್ಲ, ಸೊ ನನ್ನ ಮಗ ಹುಟ್ಟಾದ್ಮೇಲೆ ಏನಿಲ್ಲ, ಆ್ಯಂಡ್ ಆಫ್ಟರ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗ್ತಾರೆ ಅಲ್ವಾ. ಸೊ ಅದು ಏನು ಅಂತ ಇವಾಗೆಲ್ಲ ಕ್ಲಿಯರ್ ಆಗಿದೆ, ಎಲ್ಲ ಚೆನ್ನಾಗಿದೆ. ಆ ಟೈಮಲ್ಲಿ ಬರೋರ್ನ ಏನು ಹೇಳಬೇಕು? ಬಟ್ ನನಗಂತೂ ನಾನು ಅದೇನೋ ಹೇಳ್ತಾರಲ್ಲ, ಹೆಣ್ಮಕ್ಳಿಗೆ ತಾಯಿ ಬೆಲೆ ಯಾವಾಗ ಗೊತ್ತಾಗೋದು ಅಂತಂದರೆ ಆ್ಯಕ್ಚುಯಲ್ ಆಗಿ ಗೊತ್ತಾಗೋದು ಅವರು ತಾಯಿ ಆಗ್ತಾರಲ್ಲ ಅವಾಗಲೇ ಗೊತ್ತಾಗೋದು. ಒಂದು ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಅವ್ರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಬಿಡ್ತಾರೆ ತಾಯಿ ಪಡೋ ಕಷ್ಟನ. ಸೊ ನನಗೆ ಸಿ ಸೆಕ್ಷನ್ ಆಗಿದ್ದು, ಬಟ್ ನನಗೆ ಯಾವಾಗ ಒಂದು ತಾಯಿ ಬೆಲೆ ಗೊತ್ತಾಯ್ತು ಅಂತಂದರೆ, ನಮ್ಮ ಮಮ್ಮಿ ನನ್ನ ಕಾಲು ಒತ್ತಿದ್ದಾರೆ, ಕೈ ಒತ್ತಿದ್ದಾರೆ, ನನಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಾಕಷ್ಟು ಅವರಿಂದ ಎಷ್ಟಾಗುತ್ತೋ ಅಷ್ಟು ಕೇರಿಂದ ನೋಡ್ಕೊಂಡಿದ್ದಾರೆ ನನ್ನನ್ನು. ಸೊ ನಮ್ಮಮ್ಮಿ ವಿಷಯದಲ್ಲಿ ನಾನು ಎಷ್ಟು ಥ್ಯಾಂಕ್ಫುಲ್ ಹೇಳಿದ್ರು ಸಾಲಲ್ಲ. ಅವ್ರ ಋಣ ಹೆಂಗೆ ತೀರ್ಸೋಕ್ಕಾಗುತ್ತೆ ತಾಯಿ ಋಣನ ಅಲ್ವಾ? ಅವರು ಮೊದಲೇ ಪೇಷಂಟ್ ನಮ್ಮಮ್ಮಿ. ನೋಡಕ್ಕೆ ಹೆಂಗೆ ಕಾಣಿಸ್ಬೋದು, ಅವ್ರಿಗೇನಪ್ಪ ಅಷ್ಟು ಚೆನ್ನಾಗಿದಾರಲ್ಲ ಗುರು, ಏನಕ್ಕೆ ಹಿಂಗೆ ಆಡ್ತಾರೆ ಅಂತ. ನಮ್ಮಮ್ಮಿ ಒಂದು ವಾರದಲ್ಲಿ ಮೂರು ದಿನ ಚೆನ್ನಾಗಿರೋದು ಹೆಚ್ಚು, ಅದು ನನಗೆ ಗೊತ್ತು. ಬಟ್ ನಾನು ಅದನ್ನೆಲ್ಲ ತೋರ್ಸಕ್ಕೆ ಹೋಗಲ್ಲ. ಯಾಕೆ ಅಂದರೆ ನನಗೆ ನಮ್ಮ ಮಮ್ಮಿ ಚೆನ್ನಾಗಿರ್ಬೇಕು, ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು. ನಮ್ಮ ಮಮ್ಮಿಗೆ ಬಂದಿರೋ ಕಷ್ಟ ಬೇರೆ ಯಾರಿಗೂ ಬಂದಿಲ್ಲ. ನಾನು ಹೇಳ್ತೀನಿ, ಎಲ್ಲರೂ ಚೆನ್ನಾಗಿದ್ದಾರೆ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ. ಸೊ ನಮ್ಮ ಮಮ್ಮಿ ಪಡ್ತಾ ಇರೋ ಕಷ್ಟ ಅವ್ರಿಗೆ ಗೊತ್ತು, ನೋಡ್ತಾ ಇರೋ ನನಗೆ ಗೊತ್ತು. ಸೊ ನನಗೆ ನಮ್ಮ ಮಮ್ಮಿ ಚೆನ್ನಾಗಿರ್ಬೇಕು.
ಡೆಲಿವರಿ ಟೈಮಲ್ಲಿ ಆಗಿದ್ದಕ್ಕಿಂತ ನಾನು ಪಂಜಾಬಿಂದ ಬಂದಾಗಿಂದ ನನ್ನನ್ನೇ ಮಗು ಥರ ನೋಡ್ಕೊಟ್ಟಿದ್ದಾರೆ. ನನ್ಗೇನು ಬೇಕು ಏನು ಬೇಡ ಪ್ರತಿ ಒಂದೂ ನನ್ನ ಹಿಂದೆನೇ. ನಾನು ವಾಶ್ರೂಮ್ಗೆ ಹೋದ್ರೂ ನಮ್ಮ ಮಮ್ಮಿ ಕಾಯ್ಕೊಂಡು ಕೂತ್ಕೋತಿದ್ರು ಹೊರಗಡೆ. ಸೊ ನಾನು ಬೆಳಗ್ಗೆ ಹೇಳ್ತಿದ್ದೆ ಒಂಬತ್ತುವರೆ ಹತ್ತು ಗಂಟೆ, ಅದಕ್ಕೆ ಬ್ರೇಕ್ಫಾಸ್ಟ್ ಮಾಡಿಟ್ಟು ನನ್ನ ಸ್ನಾನಕ್ಕೆ ನೀರು ಕಾಯಿಸಿ, ನನಗೆ ಸ್ನಾನ ಮಾಡಿಸಿ, ನನಗೆ ತಿನ್ನಿಸಿ, ಮತ್ತೆ ಮಲ್ಕೊಬಿಟ್ರೆ ನಾನು ಎದ್ದೇಳ್ತಿದ್ದು ಒಂದೂವರೆ ಎರಡು ಗಂಟೆ. ಮತ್ತೆ ಊಟ ಹಾಕೆಲ್ಲ ಮಾಡಿಸಿ ಸ್ವಲ್ಪ ಟೈಮ್ ನನ್ನನ್ನು ಮೈಂಡ್ ಫ್ರೀ ಆಗಿರಬೇಕು. ಗಂಡ ನೋಡಿದ್ರೆ ಎಲ್ಲೋ ಜಮ್ಮು ಕಾಶ್ಮೀರಲ್ಲಿ ಇದ್ದಾರೆ, ನೆಟ್ವರ್ಕ್ ಇಲ್ಲ, ಬಟ್ ಇವಳನ್ನ ಹೆಂಗೆ ನೋಡ್ಕೋಬೇಕು ಅನ್ನೋದೇ ಅವ್ರ ಕಾನ್ಸೆಪ್ಟ್ ಆಗಿತ್ತು. ನನ್ಗೆ ಏನು ಬೇಕು ಏನು ಬೇಡ, ಕೊರೋನಾ ಟೈಮು, ನನ್ಗೆ ಗೋಬಿ ಬೇಕು, ಪಾನಿಪುರಿ ಬೇಕು, ನನ್ಗೆ ಅದು ಬೇಕು ಇದು ಬೇಕು, ಎಲ್ಲನೂ ಪ್ರತಿಯೊಂದು ಮಕ್ಕಳನ್ನ ಹೆಂಗೆ ಕೇಳಿ ಮಾಡ್ತಾರೆ ಹಾಗೇನೆ. ನನ್ನ ಡೆಲಿವರಿ ಆದಮೇಲೂ ಅಷ್ಟೇ ನನಗೆ ಪಾಪುನ ಹಿಡ್ಕೊಳಕ್ಕೆ ಬರ್ತಿರ್ಲಿಲ್ಲ, ನೈಟ್ ಪೂರ್ತಿ ನಾನು ಎದ್ದೇಳ್ತಿರ್ಲಿಲ್ಲ. ಸೊ ನಮ್ಮ ಮಮ್ಮಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದಾರೆ ಅವನ್ನ. ಅಂದರೆ ನಾನು ಏನಕ್ಕೆ ಫೀಡ್ ಮಾಡ್ಸೋಕೆ ಬೇಕು ನನ್ನ ಮಗಂಗೆ. ಸೊ ಅದು ಇನ್ನೆಲ್ಲ ಪ್ರತಿಯೊಂದು ಅವ್ನ ಬಟ್ಟೆ ಚೇಂಜ್ ಮಾಡೋದು, ಅವ್ನು ಸುಸ್ಸು ಮಾಡ್ಕೋತಿದ್ದ, ಅವ್ನ ಬಟ್ಟೆ ಎಲ್ಲ ಚೇಂಜ್ ಮಾಡೋದು, ಅವ್ನಿಗೆ ಸ್ನಾನ ಮಾಡಿಸೋದು, ಅವನ ಜೊತೆ ಆಟ ಆಡೋದು, ನೀನು ರೆಸ್ಟ್ ಮಾಡು ನೀನು ರೆಸ್ಟ್ ಮಾಡು ನೀನು ರೆಸ್ಟ್ ಮಾಡು. ಆ್ಯಂಡ್ ನನ್ನ ಬಾಣಂತನ ಇದೆಲ್ಲ ಅವರೊಬ್ಬರೇ ಮಾಡಿದ್ದಾರೆ. ಸೊ ಅದೆಲ್ಲ ನೆನಪಾದರೆ ನನಗೆ ಇನ್ನೂ ಒಂಥರ ಏನೋ ಅಂತ ಅನಿಸುತ್ತೆ. ಸೊ ಬೇಜಾರಾಗುತ್ತೆ ನನಗೆ. ನಮ್ಮ ಮಮ್ಮಿ ಯಾವಾಗಲೂ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರಬೇಕು. ಸೊ ಆಸೆ ಕನಸು ಎಲ್ಲರಿಗೂ ಇರುತ್ತೆ, ನನ್ನ ಮಗನ ಹಂಗೆ ನೋಡ್ಕೋಬೇಕು ಹಿಂಗೆ ನೋಡ್ಕೋಬೇಕು ಅಂತ ನಮಗೂ ಅದೇ ಆಸೆ ಇದೆ. ಆ್ಯಂಡ್ ನನಗೆ ಸಿ ಸೆಕ್ಷನ್ ಬೇರೆ ಆಗಿದ್ದು, ನನಗೆ ಸಿ ಸೆಕ್ಷನ್ ಆದಾಗ ಏನೂ ಭಯ ಆಗಲಿಲ್ಲ, ಏನೂ ಅನ್ನಿಸ್ಲಿಲ್ಲ. ಸಿ ಸೆಕ್ಷನ್ ಅಲ್ವಾ, ನಾರ್ಮಲ್ ಇಂಜೆಕ್ಷನ್ ಕೊಟ್ಟಿದ್ದು. ಆ್ಯಂಡ್ ಅದೆಲ್ಲ ಆದಮೇಲೆ ನನಗೆ ನನ್ನ ಮಗ ಎಲ್ಲ ಹುಟ್ಟಾಗಿ ಡಿಸ್ಚಾರ್ಜ್ ಆಗಿ ಮನೆಗೆಲ್ಲ ಹೋಗಿ ಒಂದು ಎಲ್ಲ ಆದಮೇಲೆ ನಂಗೆ ಅನ್ಸೋದು, ಅಯ್ಯಪ್ಪ ಸಿ ಸೆಕ್ಷನ್ ಆಯಿತು ನನಗೆ, ಇಂಜೆಕ್ಷನ್ ಎಲ್ಲ ಮಾಡಿದ್ರು. ಆ ನರ್ಕ ಯಾಕೆ ಕೇಳ್ತೀರ ನೀವು, ಇಂಜೆಕ್ಷನ್ ಹಾಕ್ತಾರಲ್ಲ ಅದು ನಮ್ಗೆ ಸಿ ಸೆಕ್ಷನ್ ಮಾಡೋದು. ಆಮೇಲೆ ಓಡಾಡೋಕ್ಕಾಗಲ್ಲ, ಓಡಾಡ್ಬೋದು, ಓಡಾಡಿ ಓಡಾಡಾದ್ಮೇಲೆ ಪೇಯ್ನ್ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ನಾವು ಯೂರಿನ್ ಎಲ್ಲ ಪಾಸ್ ಮಾಡೋಕ್ಕಾಗಲ್ಲ, ಯೂರಿನ್ ಪೈಪ್ಸ್ ಎಲ್ಲ ಹಾಕಿರ್ತಾರೆ. ಓ ಮೈ ಗಾಡ್, ಅದು ಸಿ ಸೆಕ್ಷನ್ ಯಾರಿಗಾಗಿರುತ್ತೆ ಅಲ್ವಾ, ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿರುತ್ತೆ ಅದ್ರ ಬಗ್ಗೆ. ಸೊ ನನ್ಗೆ ಏನೋ ಒಂಥರ ಭಯ ನೆಕ್ಸ್ಟ್ ಸಿ ಸೆಕ್ಷನ್ ಅಂತ ಅಂದರೆ. ಸೊ ಅದು ಏನೋ ಒಂಥರ ನನಗೆ ಹೇಳ್ಕೊಳಕ್ಕೂ ಆಗಲ್ಲ, ಒಂಥರ ಮೈಯೆಲ್ಲ ಜುಮ್ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ನಾರ್ಮಲ್ ಸಿ ಸೆಕ್ಷನ್ ಆದವ್ರಿಗೆ ನಾರ್ಮಲ್ ಆಗುತ್ತೆ ಅನ್ನೋದು ಖಂಡಿತವಾಗ್ಲೂ ಇಲ್ಲ, ನನ್ನಂಥವ್ರಿಗೆ ನಾರ್ಮಲ್ ಆಗುತ್ತೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಚಿಕ್ಕ ನೋವಿಗೆನೆ ನಾನು ಓವರಾಗಿ ರಿಯಾಕ್ಟ್ ಮಾಡೋಳು ನಾನು. ನನಗೆ ಪೇಯ್ನ್ ಬರಲಿ ಅಂತ ಇಂಜೆಕ್ಷನ್ ಒಂದು ಇಂಜೆಕ್ಷನ್ ಕೊಟ್ಟಿದ್ದಕ್ಕೇ ಹಾಗೆ ರಂಪ ಮಾಡಿ ನಾನೇ ಸಿ ಸೆಕ್ಷನ್ ಮಾಡಿ ಅಂತ ಸೈನ್ ಹಾಕಿ ಕೊಟ್ಬಿಟ್ಟಿದ್ದೆ. ಆಮೇಲೆ ಅವ್ರು ಸಿ ಸೆಕ್ಷನ್ ರೂಮ್ಗೆ ಹೋದ್ಮೇಲೆ ಡಾಕ್ಟರ್ಗೆ ಏನು ಡೌಟ್ ಬಂತು ಅಂತ ಗೊತ್ತಿಲ್ಲ, ನಿಮ್ಮ ಅಮ್ಮಂಗೆ ಹೇಳಿದ್ಯಮ್ಮ ಅಂತಂದರು. ಹ್ಞೂ ಹೇಳಿದ್ದೀನಿ ಅಂದರೆ, ಎಲ್ಲಿದ್ದಾರೆ ನಿಮ್ಮಮ್ಮ ಅಂದರು. ಆಚೆನೇ ನಿಂತಿದ್ದಾರೆ ಹೋಗಿ ಅಂದರೆ ನಮ್ಮ ಮಮ್ಮಿ ಕೇಳಿದ್ರಂತೆ, ಸಿ ಸೆಕ್ಷನ್ಗೆ ಓಕೆ ಅಂದಿದ್ದಾರೆ ಸೈನ್ ಹಾಕಿ ಅಂತ. ನಮ್ಮ ಮಮ್ಮಿ ಹಾಂ ಸಿ ಸೆಕ್ಷನಾ ಅಂದ್ರಂತೆ. ಆಮೇಲೆ ವಿತಿನ್ ಸೆಕೆಂಡಲ್ಲಿ ಹ್ಞೂ ಸರಿ ಆಯಿತು ಮಾಡಿ, ಅವಳಿಗೆ ಆಗ್ತಿಲ್ಲ ಅಂತಂದರೆ ಬೇಡ ಸಿ ಸೆಕ್ಷನ್ನೇ ಮಾಡಿ ಅಂತ ಹೇಳಿ ಕಳಿಸ್ಬಿಟ್ಟಿದ್ದಾರೆ. ಸೊ ನನಗೆ ಸಿಕ್ಕಾಪಟ್ಟೆ ನರ್ವಸ್, ಸಿಕ್ಕಾಪಟ್ಟೆ ಭಯ. ಸೊ ಅದಕ್ಕೋಸ್ಕರ ಸದ್ಯಕ್ಕೆ ನನಗೆ ನನ್ನ ಮಗ ಸಾಕು, ದೇವ್ರು ಕೊಟ್ಟಿರೋ ಮಗ. ಸೊ ಅವನನ್ನು ಚೆನ್ನಾಗಿ ನೋಡ್ಕೊಳ್ಳೋಣ, ಅನ್ನೋದು ಬಂದು ನನಗೆ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ ಅಷ್ಟೇ. ಆ ಸೆಕೆಂಡ್ ಬೇಬಿ ಬಗ್ಗೆ ಮಾತಾಡೋಕ್ಕೋಗಿ ಇಷ್ಟೆಲ್ಲ ಬಂತು. ನಾನು ಹೇಳಿದ ನಿಜನ ಸುಳ್ಳ? ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ಮಾಡ್ಕೊಳ್ಳಿ. ಬಟ್ ಈ ಥರ ಪೇನ್ ಅನುಭವಿಸಿರೋರಿಗೆ, ಗಂಡ ಎಲ್ಲೋ ಇದ್ದು ಕಷ್ಟದಲ್ಲಿ ಆಗದೆ ಇರೋರು, ಸುಖದಲ್ಲಿ ಬಂದವರು ಎಲ್ರಿಗೂ ಇದ್ದ. ನಂದೊಬ್ಳದೇ ಪ್ರಾಬ್ಲಮ್ ಅಂತಲ್ಲ, ನಾನು ಹೇಳೋ ಒಂದೊಂದು ವಿಷಯನೂ ಎಲ್ಲರ ಲೈಫಲ್ಲೂ ಆಗಿರುತ್ತೆ. ಯಾಕಂದರೆ ಎಲ್ಲರ ಲೈಫಲ್ಲೂ ಎಲ್ಲ ಇರ್ತಾರೆ ಹೇಟರ್ಸ್, ರಿಲೇಟಿವ್ಸ್, ಕ್ಲೋಸ್ ರಿಲೇಟಿವ್ಸ್, ತುಂಬ ಲವ್ ಮಾಡೋರು, ತುಂಬ ಹೇಟ್ ಮಾಡೋರು, ಬೇಡ ಅನ್ನೋರು, ಬೇಕು ಅನ್ನೋರು, ಓಕೆ ಅನ್ನೋರು, ಬೇಡ ಅನ್ನೋರು, ಎಲ್ಲರೂ ಇದ್ದೇ ಇರ್ತಾರೆ. ಸೊ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿದೆ. ಯಾಕೋ ಸ್ವಲ್ಪ ಮನ್ಸಿಗೆ ಬೇಜಾರಾದಂಗೆ ಕೂಡ ಅನ್ನಿಸ್ತಾ ಇತ್ತು ನನಗೆ. ಸೊ ಹಾಗಾಗಿ ಶೇರ್ ಮಾಡಿದೆ. ಈ ವಿಡಿಯೋ ಇಷ್ಟ ಆಯಿತಾ, ನಿಜನ ನಾನು ಹೇಳಿದ್ದು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. And thank you for watching. Bye bye.